ನಿಜ. ದಯವಿಟ್ಟು ನೀವು ಏನಾದರೂ ಪ್ರೆಗ್ನೆಂಟ್ ಇದ್ದರೆ ನಿಮ್ಮ ಫ್ಯಾಮಿಲಿಯವ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಕಾಳಜಿ ತಗೊಳ್ಳಿ. ಸ್ನೇಹ ಅವರು ಕೂಡ ಪ್ರೆಗ್ನೆಂಟ್ ಇದ್ದಾರೆ, 7 ತಿಂಗಳು ಬಸ್ರಿ. ಸೊ ಅದೇ ಟೈಮ್ಗೆ ಅವ್ರ ಅತ್ತೆ ಅಂದರೆ ಸುಮಾ ಅವರು ತೀರೋಗ್ಬಿಡ್ತಾರೆ. ಇದನ್ನೆಲ್ಲ ನೋಡ್ತಾ ಇರ್ಬೇಕು, ನಿಮ್ಗೆ ಏನು ಜೋಕ್ ಅನ್ಸುತ್ತೋ, ಇವ್ಳು ಕಾಮನ್ ಕೋಲ್ಡ್ ಥರ ಕ್ಯಾನ್ಸರ್ ಮತ್ತು ಕಾರ್ಡಿಯಾಕ್ ಅರೆಸ್ಟ್ ಅಥವಾ ಹಾರ್ಟ್ ಅಟ್ಯಾಕ್ ಎಲ್ಲ ಒಂಥರ ಆ ಥರ ಬಂದ್ಬಿಟ್ಟಿದೆ. ನಾನು ಕೂಡ 7th month ಇದ್ದಾಗಲೇ ನಮ್ಮ ತಂದೆನ ಕಳ್ಕೊಂಡಿದ್ದು. ಬೇಗ ಹುಷಾರಾಗಲಿ ಅಂತ ಎಷ್ಟು ಜನ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರು. ಬಟ್ ಒಳ್ಳೆಯವ್ರಿಗೆ ಕೊನೆಗೂ ಕಾಲ ಇಲ್ಲ ಅನ್ನೋದು ಪ್ರೂವ್ ಆಗೋಯ್ತು. ಅವ್ರ ನೋವು ಅವ್ರಿಗೆ ಗೊತ್ತು, ಅವ್ರ ಪೇರೆಂಟ್ಸ್ನ ಕಳ್ಕೊಂಡಿರೋ ನೋವು ಅವ್ರಿಗೆ ಗೊತ್ತು. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದಾರೆ ಅಂತ ಅಂದ್ಕೊಡ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು 8 ದಿನ ಆದಮೇಲೆ ವೀಡಿಯೋಸ್ನ ಮಾಡಬೇಕು ಅಂತ ಮನಸ್ಸಾಯಿತು. ಸೊ 8 ದಿನ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಇದ್ವಿ, ಬಟ್ ಯೂಟ್ಯೂಬ್ ಎಷ್ಟು ನಮ್ಮನ್ನ ಜನರಿಗೆ ಕನೆಕ್ಟ್ ಮಾಡಿಬಿಡುತ್ತೆ ಅಂದರೆ ಅದಕ್ಕೆ ಎಕ್ಸಾಂಪಲ್ suma gowdru mane ಅಂತಲೇ ಹೇಳ್ಬೋದು. ಸೊ suma ಆಂಟಿನ ನಾನು 3 ವರ್ಷದಿಂದ ನೋಡ್ಕೊತಾ ಬಂದಿದ್ದೀನಿ. ಅವ್ರನ್ನ ಫಾಲೋ ಮಾಡೋದಿರ್ಬೋದು, ಅವ್ರ ರೆಸಿಪಿಗಳನ್ನ ನೋಡೋದಿರ್ಬೋದು. ಸೊ ತುಂಬಾ ಅವರು ನಮಗೆ ಏನೋ ಒಂಥರ ತುಂಬ ಹತ್ರದ ಸಂಬಂಧ ಅನ್ನೋ ಅಷ್ಟು ರೇಂಜ್ಗೆ ಅವ್ರನ್ನ ಹಚ್ಕೊಂಡ್ಬಿಟ್ಟಿದ್ವಿ. ಬಟ್ ಈ ಒಂದು ವಾರದಿಂದ ಎಷ್ಟು ಜನರಿಗೆ ಈ ಒಂದು ವಿಷಯ ನೋವು ಕೊಟ್ಟಿದೆ ಅಂತಂದರೆ ಸಿಕ್ಕಾಪಟ್ಟೆ ಹೇಳ್ಕೊಳ್ಳೋಕ್ಕಂತೂ ಆಗಲ್ಲ ಅಷ್ಟು. ಸೊ ಅದೇ ಒಂದು ಯೋಚನೆಯಲ್ಲಿ ನಾನು ಏನು ಮನಸ್ಸೇ ಆಗಿಲ್ಲ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ಏನು ಮಾಡೋದು ಹಿಂಗಾಗ್ಬಿಡ್ತಲ್ಲ ಅಂತ ನಾನೇ ಒಂಥರ ಯೋಚನೆಗೆ ಹೊರ್ಟೋಗ್ಬಿಟ್ಟಿದ್ದೆ. ಸೊ ಅದರಿಂದ ಆಚೆ ಬಂದು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಅವ್ರ ವೀಡಿಯೋ ನೋಡಿದ್ದು ಏನು ದುಬೈಗೆ ಹೋಗೋ ಥರ ಅವ್ರ ಮಗ ಪ್ರ್ಯಾಂಕ್ ಮಾಡ್ತಾರಲ್ಲ, ಸೊ ಆ ಒಂದು ವೀಡಿಯೋ ನೋಡಿ ಅವರ ಇನ್ನೋಸೆನ್ಸ್ ನೋಡಿ ತುಂಬಾ ಇಷ್ಟ ಆಗ್ಬಿಡುತ್ತೆ. ಅವ್ರು ಮಾತಾಡೋದಾಗಿರ್ಬೋದು, ಎಷ್ಟು ಇನ್ನೋಸೆಂಟಾಗಿ ಮಾತಾಡ್ತಾರೆ, ಎಷ್ಟು ಒಂಥರ ಪಾಪದ ಅಮ್ಮ ಅಂತಾರೆ ನಮ್ಮ ತಾಯಂದ್ರೆ ಹೆಂಗೋ ಅದೇ ಥರ ಅವರು ಆ ಮಾತಾಡಿದ್ದಾಗಿರ್ಬೋದು, ಅದೆಲ್ಲ ಒಂಥರ ಇಷ್ಟ ಆಗ್ಬಿಡ್ತು. ಸೊ ಅವ್ರನ್ನ ಹಂಗೆ ಫಾಲೋ ಮಾಡ್ತಾ ಮಾಡ್ತಾ ಅವ್ರು ಮಾಡುವಂಥ ಅಡುಗೆಗಳಾಗಿರ್ಬೋದು, ಅವ್ರ ಸಿಂಪ್ಲಿಸಿಟಿ ಆಗಿರ್ಬೋದು ತುಂಬ ಇಷ್ಟ ಆಗ್ಬಿಡ್ತು. ಏನೋ ತುಂಬ ಹತ್ರದವ್ರೇನೋ ಸುಮಾ ಆಂಟಿ ಆ ಥರ ಒಂದು ವೈಬ್ ಕ್ರಿಯೇಟ್ ಆಗಿಬಿಟ್ಟಿತ್ತು. ಸೊ ಹಂಗೆ ಫಾಲೋ ಮಾಡ್ತಾ ಮಾಡ್ತಾ ಬರ್ತಿದ್ದೆ. ಸೊ ಅದಾದಮೇಲೆ ಸ್ವಾತಿಗೌಡ ಅವ್ರದ್ದು ನನಗೆ ಗೊತ್ತಾಗಿದ್ದು, ಓ ಇವ್ರ ಮಗಳು ಇವರು ಅಂಥೇಳಿ. ಅಲ್ಲಿವರೆಗೂ ನಾನು ಫಸ್ಟು ಸುಮಾ ಗೌಡ್ರನ್ನ ಫಾಲೋ ಮಾಡ್ತಿದ್ದೆ, ಆಮೇಲೆ ಸ್ವಾತಿಗೌಡ ಅವರು ಗೊತ್ತಾಗಿದ್ದು. ಆದರೆ ಸ್ವಾತಿಗೌಡ ಅವರು ಯೂಟ್ಯೂಬ್ ಚಾನಲ್ ಆದಮೇಲೆ ಅವರು ಕ್ರಿಯೇಟ್ ಮಾಡಿಕೊಟ್ಟಿದ್ದು ಅವ್ರ ಅಮ್ಮನಿಗೆ, ಈ ಥರ ಮಾಡಮ್ಮ ನೀವು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀರ ಅಂತೇಳಿ. ಸೊ ಇದೇ ಥರ ಚೆನ್ನಾಗಿ ಬಂತು. ಸೊ ನಾನು ಯೂಟ್ಯೂಬ್ ಬಗ್ಗೆ ಯಾಕೆ ಹೇಳಿದೆ ಅಂದರೆ, ಎಷ್ಟು ಜನರನ್ನ ಹತ್ರ ಮಾಡಿಬಿಡುತ್ತೆ ಅಂದರೆ ಸಾವಿರಾರು ಜನ ಇವಾಗ ಕಣ್ಣೀರು ಹಾಕ್ತಾಯಿದ್ದಾರೆ. ಸೊ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ವಿಷಯ, ಅವರು ನಾಳೆ ಅಂದರೆ ಭಾನುವಾರಕ್ಕೆ 8 ದಿನ ಆಗುತ್ತೆ ಅವ್ರು ನಮ್ಮನ್ನೆಲ್ಲ ಬಿಟ್ಟೋಗಿ. ಸೊ ತುಂಬಾ ಅದು ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ, ಏನು ಹಿಂಗಾಗ್ಬಿಡ್ತಲ್ಲಪ್ಪ. ಎಷ್ಟು ಜನ ಅವ್ರನ್ನ ಹಾರೈಸ್ತಿದ್ರು, ಚೆನ್ನಾಗಿರಿ, ಎಷ್ಟೆಲ್ಲ ವಿಶಸ್ನ ಕಳಿಸ್ತಿದ್ರು, ಎಷ್ಟೆಲ್ಲ ಆಶೀರ್ವಾದ ಮಾಡ್ತಿದ್ರು. ಬಟ್ ಅದು ಯಾವುದೂ ಇಲ್ಲಿ ಅದಕ್ಕೆ ಯಾವುದಕ್ಕೂ ಬೆಲೆನೇ ಸಿಗಲಿಲ್ವಾ. ಎಷ್ಟೊಂದೆಲ್ಲ ಅವ್ರಿಗೆ ನೀವು ಬೇಗ ಗುಣ ಆಗ್ತೀರಾ, ಬೇಗ ಹುಷಾರಾಗ್ತೀರಾ, ಬೇಗ ಹುಷಾರಾಗಲಿ ಅಂತ ಎಷ್ಟು ಜನ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರು. ಬಟ್ ಒಳ್ಳೆಯವ್ರಿಗೆ ಕೊನೆಗೂ ಕಾಲ ಇಲ್ಲ ಅನ್ನೋದು ಪ್ರೂವ್ ಆಗೋಯ್ತು. ಸೊ ಒಳ್ಳೆ ಜನಕ್ಕೆ ಜಾಸ್ತಿ ಅಂದರೆ ಅವ್ರಿಗೆ ಆಯಸ್ಸು ಕಮ್ಮಿ ಅಂತ ಅನಿಸುತ್ತೆ. ಯಾವಾಗಲೂ ದೇವರು ಒಳ್ಳೆಯವ್ರನ್ನೇ ಬೇಗ ಕರ್ಕೊಳ್ಳೋದು ಅಂತಲೇ ಹೇಳ್ಬೋದು. ಸೊ ಅವರು ತೀರೋಗಿದ್ದ ಕಾರಣ ಬಂದು ಕಾಯಿಲೆ ಇವಾಗ ಎಲ್ಲ ಕಡೆ ಎಷ್ಟು ಸ್ಪ್ರೆಡ್ ಆಗ್ತಾಯಿದೆ. ಎಲ್ಲ ಯಾರನ್ನೇ ಕೇಳು ಫ್ಯಾಮಿಲಿಗಳಲ್ಲಿ ಇದೊಂದು ಕಾಯಿಲೆ ಕ್ಯಾನ್ಸರ್ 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 ಅದು ಹೆಸ್ರು ಹೇಳೋಕ್ಕೂ ಭಯ ಆಗ್ಬಿಟ್ಟಿದೆ, ಅಷ್ಟು ಮಟ್ಟಿಗೆ ಎಲ್ಲರನ್ನೂ ಭಯ ಪಡಿಸ್ತಿರೋಂಥ ಕಾಯಿಲೆ ಅದು. ಸೊ ಹುಷಾರಿಲ್ದಿರ ಒಂದು ವರ್ಷದಿಂದನೂ ಅವರು ಆಸ್ಪತ್ರೆ ಸುತ್ತಾನೇ ಇದ್ದರು. ಕೊನೆಗೆ ಈ ಒಂದು 5 ತಿಂಗಳಿಂದ, ಅವ್ರು 3 ತಿಂಗಳು ಆಯ್ತು ಅನ್ಸುತ್ತೆ ಈ ಥರ ಇದೆ ಒಂದು ಕಾಯಿಲೆ ಅಂತೇಳಿ ಎಲ್ರಿಗೂ ಕನ್ಫರ್ಮ್ ಮಾಡಿದ್ದು. ಬಟ್ 5 ತಿಂಗಳಿಂದ ಆಸ್ಪತ್ರೆ ಸುತ್ತಿ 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 ಯಾವುದೋ ಒಂದು ಆಪ್ರೇಷನ್ ಇದೆ, ಸರ್ಜರಿ ಇದೆ ಅಂತೇಳಿ ಸುತ್ತಿ ಸುತ್ತಿ ಪಾಪ ಅವ್ರು ಎಷ್ಟು ಕುಗ್ಗೋಗಿದ್ರು ಅಂದರೆ, ಅವ್ರಿಗೆ ಗೊತ್ತು ಈ ಥರ ಇದೆ, ನಾನು ಜಾಸ್ತಿ ದಿನ ಉಳಿಯಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಬಟ್ ಅದನ್ನು ಅವ್ರ ಕೈಲಿ ತೋರಿಸ್ಕೊಂಡು ಇರೋಕ್ಕೂ ಆಗ್ತಿರಲ್ಲ, ಅಷ್ಟು ಕುಗ್ಗೋಗ್ಬಿಟ್ಟಿದ್ರು. ಕೊನೆಗೆ ಅವ್ರು ಹಿಂಗೆ ಹೇಳ್ತಾ ಇದ್ದೀವಿ ಅಂತ ಎಷ್ಟೋ ಧೈರ್ಯ ತೊಗೊಂಡು ಸ್ವಾತಿ ಅವರು ಕ್ಯಾಮ್ರಾ ಮುಂದೆ ಮಾತಾಡ್ತಿದ್ರು. ಬಟ್ ಆಂಟಿ ಕೈಲಿ ಅದು ಆಗ್ತಾನಿಲ್ಲ, ತುಂಬ ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ನಾನ್ ಸ್ಟಾಪ್ ಅಳ್ತಾನೆ ಇದ್ದಾರೆ. ಸೊ ಅದನ್ನೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಆಗ್ತಿತ್ತು. 5 ತಿಂಗಳಿಂದ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟಿದ್ದಾರೆ ಅವರಂತೂ. ಕೊನೆಗೆ ಚೆನ್ನಾಗಿ ನಡೀತಾ ಇದೆ, ಟ್ರೀಟ್ಮೆಂಟ್ ಎಲ್ಲ ತಗೋತಾ ಇದ್ದಾರೆ. ಸುಮಾರು ಕಡೆ ತೋರಿಸಿದ್ರು, ಸುಮಾರು ಆಸ್ಪತ್ರೆಗಳು ಸುತ್ತಿದ್ರು, ಸುಮಾರು ಡಾಕ್ಟ್ರುಗಳನ್ನ ಕನ್ಸಲ್ಟ್ ಮಾಡಿದ್ರು, ಬಟ್ ಏನೂ ಪ್ರಯೋಜನ ಆಗಲಿಲ್ಲ. ಬಟ್ ರಿಕವರಿ ಆಗ್ತಾಯಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿ ವೀಡಿಯೋ ಹಾಕಿದ್ದ ಮಾರನೆಗೇ ಅವರಿಲ್ಲ, ಅಮ್ಮ ಇನ್ನಿಲ್ಲ ಅಂತ ಪೋಸ್ಟ್ ಹಾಕ್ಬಿಟ್ರು. ನನಗೆ ಯಪ್ಪ ಏನು ಹಿಂಗೆ ಆಗ್ಬಿಡ್ತಲ್ಲ, ಚೆನ್ನಾಗೇ ಇದ್ರಲ್ಲ, ಈ ಥರ ಒಂದು ಮನ್ಸಿಗೆ ಬಂತು. ಏನಂದರೆ ಯೂಟ್ಯೂಬರ್ಗಳಲ್ಲಿ ಎಲ್ಲೂ ಈ ಥರ ಒಂದು ಆಗಿಲ್ಲ. ಸೊ ತುಂಬ ಹಚ್ಕೊಂಡಿದ್ದವರು ಈ ಥರ ಯಾರನ್ನೂ ಬಿಡಲ್ಲ ಸಾವು ಅನ್ನೋದಕ್ಕೆ ಇದೇ ಕಾರಣ. ಸೊ ಏನೂ ಮಾಡೋಕ್ಕಾಗಲ್ಲ, ಅವರು ಇಲ್ಲ ಅನ್ನೋದು ನೆನ್ಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಪಾಪ ಎಷ್ಟು ಒಂದು ಇದಾಗಿ ಇನ್ನೋಸೆಂಟಾಗಿ ಇದ್ದು ಮಾತಾಡ್ತಾ ಎಲ್ಲರೂ ರೇಗಿಸ್ಕೊಂಡು ಬೈಕೊಂಡು ಹಿಂಗೆ ಮೊಮ್ಮಗನಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡಿಕೊಂಡ್ರು. ಅವರ ಸ್ವಾತಿಗೌಡ ಅವ್ರನ್ನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಿದ್ರು, ತುಂಬ ಕೇರ್ ಮಾಡ್ತಿದ್ರು. ಬಟ್ ತಂದೆ ತಾಯಿ ಇಬ್ಬರು ಮುಖ್ಯನೇ ನಮಗೆ. ಅಲ್ಲಿ ತಾಯಿ ಇಲ್ಲ ಅಂದ್ರೂ ಕಷ್ಟ, ತಂದೆ ಇಲ್ಲ ಅಂದ್ರೂ ಕಷ್ಟ. ಬಟ್ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ಈ ಒಂದು ದುಃಖನ ಭರಿಸೋ ಶಕ್ತಿ ದೇವರು ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೇ. ನಾನು ಏನೂ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಇದರಿಂದ ಆಚೆ ಬರೋಕ್ಕೆ ನನಗೆ 8 ದಿನ ಆಗ್ಬಿಡ್ತು. ಇಷ್ಟು ದಿನ ಟೈಮ್ ತೊಗೊಂಡೆ, ಹೆಂಗೆ ಮಾತಾಡೋದು, ಅಯ್ಯೋ ಹೆಂಗೆ ಮಾತಾಡೋದು ಏನು ಅಂತೇಳಿ. ಬಟ್ ಸ್ವಾತಿ ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ, ಅವರು ಇದರಿಂದ ಆದಷ್ಟು ಬೇಗ ಆಚೆ ಬರ್ತಾರೆ ಅಂತ ಗೊತ್ತು. ಬಟ್ ಸುಹಾಸ್ ಅವರು ತುಂಬ ಅಮ್ಮ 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 ಅಂತ ತುಂಬ ಹಚ್ಕೊಬಿಟ್ಟಿದ್ರು. ಬಟ್ ಅವರ ಯಜಮಾನ್ರಂತೂ ಪಾಪ ಮಗು ಥರ ಅವ್ರ ಸೇವೆ ಮಾಡಿಕೊಂಡು ಹೆಂಡ್ತಿನ ಎಷ್ಟು ಕೇರ್ ಮಾಡ್ತಿದ್ರು, ಎಷ್ಟು ಅವ್ರನ್ನ ನೋಡ್ಕೊತಿದ್ರು, ಊಟ ಮಾಡಿಸೋದಿರ್ಬೋದು, ಅವ್ರನ್ನ ಎತ್ತೋದು ಬಿಡೋದು ಪ್ರತಿಯೊಂದನ್ನು ರಾಜು ರಾಜು ಅಂತ ಅವರೇ ಎಲ್ಲನೂ ಮಾಡ್ಕೊತಿದ್ರು. ನಿಜವಾಗ್ಲೂ ಆ ಫ್ಯಾಮಿಲಿಗೆ ಯಾರು ದೃಷ್ಟಿ ಬೀಳ್ತೋ ಏನೋ ಗೊತ್ತಿಲ್ಲ, ಈ ಥರ ಆಯಿತು. ಬಟ್ ನಾನು ಅವ್ರಿಗೆ ಒಳ್ಳೆ ಅಂದರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಅದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳೋಕ್ಕಾಗಲ್ಲ. ಅವ್ರ ನೋವು ಅವ್ರಿಗೆ ಗೊತ್ತು, ಅವ್ರ ಪೇರೆಂಟ್ಸ್ನ ಕಳ್ಕೊಂಡಿರೋ ನೋವು ಅವ್ರಿಗೆ ಗೊತ್ತು. ನಾನು ವೀಡಿಯೋ ಮಾಡಿದ ಕಾರಣ ಬಂದು ಇದ್ರ ಬಗ್ಗೆ ಏನು ಮಾತಾಡ್ತೀಯ, ಏನಾದರೂ ಅನ್ಕೋತಾರೆ ಜನರು, ನೋಡು ಅವ್ರನ್ನ ಬಳಸ್ಕೊಂಡು ವ್ಯೂಸ್ ತಗೋತಾ ಇದ್ದಾರೆ, ಅಂದರೆ ವೀಡಿಯೋ ಮಾಡ್ತಾಯಿದ್ದಾರೆ, ಏನೋ ಒಂದು ಮತ್ತೊಂದು ಅಂತ ವೀಡಿಯೋಸ್ ಕಮೆಂಟ್ಗಳು ಹಾಕೋದಿರ್ಬೋದು, ಇದೆಲ್ಲ ನೋಡಿದೆ. ಬಟ್ ಮಾಡಲೇಬೇಕು ಈ ಒಂದು ವೀಡಿಯೋನ, ಒಂದಷ್ಟು ಜನಕ್ಕೆ ಇದು ರೀಚ್ ಆಗಲೇಬೇಕು ಅಂತೇಳಿ ಈ ಒಂದು ವೀಡಿಯೋ ಮಾಡ್ತಾಯಿರೋದು. ಬರೀ ಸುಮಾ ಗೌಡ್ರು ಹಿಂಗಾದಲ್ಲ ಅನ್ನುವಂಥ ವಿಷಯ, ಅದಕ್ಕಿಂತ ಮೀರಿದ್ದು ಬೇರೆಯೇ ಒಂದು ವಿಷಯ ಇದೆ. ಏನಪ್ಪ ಅಂತಂದರೆ, ದಿನೇ ನೀವು ನೋಡ್ತಾ ಇರ್ಬೋದು ಇವಾಗ ಕ್ಯಾನ್ಸರು, ಏನು ತುಂಬಾ ಸ್ಪ್ರೆಡ್ ಆಗ್ತಾಯಿದೆ. ಅದು ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಎಲ್ಲಿದೆ, ಯಾರು, ನಮಗಿದೆಯಾ ನಿಮಗಿದೆಯಾ, ಯಾವುದೇ ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಆ ಥರ ಒಂದು ಸ್ಪ್ರೆಡ್ ಆಗ್ತಾಯಿದೆ. ಜೊತೆಗೆ ಕಾರ್ಡಿಯಾಕ್ ಅರೆಸ್ಟ್ ಅಂತ, ಹಾರ್ಟ್ ಅಟ್ಯಾಕ್ ಅಂತೀವಲ್ಲ, ಇವೆರಡು ಒಂಥರ ಅಣ್ಣ ತಮ್ಮ ಥರ ಬಂದ್ಬಿಟ್ಟಿದೆ. ಏನಂದರೆ ಕಾಫ್ ಕೋಲ್ಡ್ ಅಂತೀವಲ್ಲ, ಕಾಮನ್ ಕೋಲ್ಡ್ ಥರ ಈ ಕ್ಯಾನ್ಸರು ಮತ್ತು ಕಾರ್ಡಿಯಾಕ್ ಅರೆಸ್ಟ್ ಅಥವಾ ಹಾರ್ಟ್ ಅಟ್ಯಾಕ್ ಎಲ್ಲ ಒಂಥರ ಆ ಥರ ಬಂದ್ಬಿಟ್ಟಿದೆ. ನಮಗೆ ಗೊತ್ತಾಗ್ತಾಯಿಲ್ಲ ಯಾವ ಟೈಮಲ್ಲಿ ಏನಾಗುತ್ತೆ, ಯಾರಿಗೆ ಏನಾಗುತ್ತೆ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ಬಟ್ ಎಷ್ಟು ಆದಷ್ಟು ನಾವು ಹುಷಾರಾಗಿರಬೇಕು, ನಮ್ಮ ಒಂದು ಹೆಲ್ತ್ನ ನಾವು ಕಾಪಾಡ್ಕೋಬೇಕು ಅಂತ ಹೇಳ್ತೀನಿ. ಸುಮ್ಮನೆ ಇದ್ದು ಮೂಗಲ್ಲಿ ಏನೋ ಒಂದು ಚೂರು ಗೆಡ್ಡೆ ಬೆಳ್ಕೊಂತು, ಅದನ್ನು ಸರ್ಜರಿ ಮಾಡಿದ್ವಿ, ಅದೇನೇ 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 ಬೆಳ್ಕೊಂಡು ಬೆಳ್ಕೊಂಡು ಇವಾಗ ಕ್ಯಾನ್ಸರ್ ಆಗಿ ತಿರುಗಿದೆ. ಸೊ ಯಾವಾಗ ಏನಾಗುತ್ತೆ, ಯಾವ ಥರ ನಿಜವಾಗ್ಲೂ ಅದನ್ನು ಊಹೆ ಮಾಡೋಕ್ಕೂ ಆಗಲ್ಲ, ಅದನ್ನು ನೆನೆಸ್ಕೊಳ್ಳೋಕ್ಕೂ ಆಗಲ್ಲ. ಪ್ರತಿ ಕ್ಷಣ ಅಂತೂ ಈಗ ನಾನು ಬದುಕ್ತಿರೋ ಜೀವನ ಅಷ್ಟೇ, ಪ್ರತಿ ಕ್ಷಣವೂ ಯಾವಾಗ ಏನಾಗುತ್ತೋ, ಯಾರಿಗೇನಾಗುತ್ತೋ ಇದೇ ಒಂದು ಭಯದಲ್ಲೇ ಬದುಕ್ತಾ ಇದ್ದೀನಿ ಅಂತ ಹೇಳ್ಬೋದು. ನೀವು ನಂಬ್ತೀರಾ ಬಿಡ್ತೀರೋ ನಿಜವಾಗ್ಲೂ. ಆಮೇಲೆ ಆಕ್ಸಿಡೆಂಟ್ಗಳು ಎಷ್ಟೊಂದು ಆಗ್ತಿದೆ. ಹೊರಗಡೆ ಎಲ್ಲಾದರೂ ಟ್ರಿಪ್ಗೆ ಹೋಗೋದಿರ್ಬೋದು, ಏನಾದರೂ ಹೊರಗಡೆ ಹೋಗೋಕ್ಕೂ ಭಯ ಆಗ್ತಿದೆ. ಮನೆಯಲ್ಲೇ ಇದ್ಬಿಟ್ರೆ ಸಾಕಪ್ಪ, ಯಾರು ಎಲ್ಲೂ ಹೋಗೋದು ಬೇಡ, ಏನೂ ಆಗೋದು ಬೇಡ. ಸುಮ್ಮನೆ ಹೋಗ್ತಾ ಇರೋಂಥ ಗಾಡಿಗೆ ಟಿಪ್ಪರ್ ಏನೋ ಒಂದು ಬಿದ್ದು ಕಾರಲ್ಲಿರೋರೆಲ್ಲ ಸತ್ತೋಗ್ತಾರೆ. ಆಮೇಲೆ ಆಕ್ಸಿಡೆಂಟ್ಗಳು ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಆಯಸ್ಸಿಗೆ ಇದೇ ಇಲ್ಲ. ನಾವು ಯೋಚನೆ ಮಾಡಿದಷ್ಟು ನಮ್ಮ ಆರೋಗ್ಯಕ್ಕೇ ಕುತ್ತು ಬರೋದು. ಸೊ ಜಾಸ್ತಿ ಯೋಚನೆ ಮಾಡೋದು ಬೇಡ, ಬಂದಂಗೆ ತೊಗೊಂಡು ಹೋದ್ರೇ ಜೀವನ, ನಮ್ಮ ಆಯಸ್ಸಿದ್ದಷ್ಟು. ಸೊ ದಿನಾನೂ ನಾವು ದಿನಾಗಲೂ ಎಂಜಾಯ್ ಮಾಡೋಣ, ಎಲ್ಲರ ಜೊತೆ ಚೆನ್ನಾಗಿರೋಣ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಬಟ್ ಎಲ್ಲರೂ ಹುಷಾರಾಗಿರಿ, ನಿಮ್ಮ ತಂದೆ ತಾಯಿ ಅತ್ತೆ ಮಾವ ಯಾರಿದ್ದಾರೆ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೊಂದು ಮೇನ್ ವಿಷಯ ಏನಪ್ಪ ಅಂತಂದರೆ, ನಾನೀಗ ರೀಸೆಂಟಾಗಿ ಯೂಟ್ಯೂಬಲ್ಲಿ ಯೂಟ್ಯೂಬರ್ಸ್ನೇ ನೋಡಿದೆ. ಒಬ್ಬರನ್ನ ಮೊನ್ನೆ ಒಬ್ಬರು ನೋಡಿದೆ, ಕಪಲ್ಸು, ಅವ್ರ ತಂದೆ ತೀರೋಗ್ಬಿಟ್ರಂತೆ. ಹುಡುಗಿ ಕಪಲ್ಸಲ್ಲಿ ಹುಡುಗಿ ತಂದೆ ತೀರೋಗ್ಬಿಟ್ಟಿದ್ದಾರೆ. 7 ತಿಂಗಳು ಪ್ರೆಗ್ನೆಂಟ್ಗೆ ಅವ್ರ ತಂದೆ ತೀರೋಗ್ಬಿಟ್ರು. ನೆಕ್ಸ್ಟ್ ನಿನ್ನೆ ಒಂದು ನೋಡಿದೆ, ನಮ್ಮ ಮಂಡ್ಯದವರೇ, ಅವರು ಪ್ರೆಗ್ನೆಂಟ್ ಇದ್ದಾರೆ, ಸೆಕೆಂಡ್ ಬೇಬಿಗೆ ಪ್ರೆಗ್ನೆಂಟ್ ಇದ್ದಾರೆ, ಅವ್ರ ತಾಯಿ ತೀರೋಗ್ಬಿಡ್ತಾರೆ. ಮೇ ಬಿ ಅವ್ರಿಗೆ ಒಂದು 7-8 ತಿಂಗಳು ಇರ್ಬೋದು ಅನ್ಸುತ್ತೆ ಅವ್ರ ತಾಯಿ ತೀರೋದಾಗ. ಅದೇ ಥರ ಈಗ suma gowdru mane ಆ ವಿಚಾರಕ್ಕೆ ಬಂದರೆ, ಅವರ ಮನೇಲೂ ಕೂಡ ಪ್ರೆಗ್ನೆಂಟ್ ಇದ್ದಾರೆ. ಸ್ನೇಹ ಅವರು ಕೂಡ ಪ್ರೆಗ್ನೆಂಟ್ ಇದ್ದಾರೆ, 7 ತಿಂಗಳು ಬಸ್ರಿ. ಸೊ ಅದೇ ಟೈಮ್ಗೆ ಅವ್ರ ಅತ್ತೆ ಅಂದರೆ ಸುಮಾ ಅವರು ತೀರೋಗ್ಬಿಡ್ತಾರೆ. ಇದನ್ನೆಲ್ಲ ನೋಡ್ತಿರ್ಬೇಕು, ನಿಮ್ಗೆ ಏನು ಜೋಕ್ ಅನ್ಸುತ್ತೋ, ಅಯ್ಯೋ ಇವಳೇನು ಏನು ಒಂದಕ್ಕೊಂದಕ್ಕೂ ಮ್ಯಾಚ್ ಇಲ್ದಂಗೆ ಮಾತಾಡ್ತಿದ್ದಾಳಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಡೀಪಾಗಿ ಯೋಚನೆ ಮಾಡಿ ನೋಡಿ, ಪ್ರತಿಯೊಬ್ಬರು ಯಾರಿದ್ದಾರೆ ಮನೆಯಲ್ಲಿ ಸೆಕೆಂಡ್ ಬೇಬಿಗೆ ಪ್ರೆಗ್ನೆಂಟ್ ಇರ್ಬೋದು, ಫಸ್ಟ್ ಬೇಬಿಗಾದರೂ ಇರ್ಬೋದು, 7 ಮಂತಲ್ಲಿ ಯಾರಿದ್ದಾರೆ ಅವರೆಲ್ಲರೂ ಒಬ್ಬೊಬ್ರನ್ನ ಅವ್ರ ಮನೇಲಿ ಒಬ್ಬೊಬ್ರನ್ನ ಕಳ್ಕೊತಾ ಬರ್ತಾಯಿದ್ದಾರೆ. ಇದು 100% ನಿಜ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಕೂಡ 7th month ಇದ್ದಾಗಲೇ ನಮ್ಮ ತಂದೆನ ಕಳ್ಕೊಂಡಿದ್ದು. ಅದು ಗೊತ್ತಿಲ್ಲ, ಬಟ್ ನೀವು ಯಾರಾದರೂ ಪ್ರೆಗ್ನೆಂಟ್ ಇರೋರು ಈ ಒಂದು ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಸ್ವಲ್ಪ ಗಂಭೀರವಾಗಿ ಈ ಒಂದು ವಿಷಯನ ತಗೊಳ್ಳಿ ಅಂತ ಹೇಳ್ತೀನಿ. ನೀವೇನಾದರೂ 6 months, 7 month, 8 month ಈ ಥರ ಟ್ರೈಮಸ್ಟರಲ್ಲಿ ಇದ್ದರೆ ದಯವಿಟ್ಟು ನಿಮ್ಮ ಪೇರೆಂಟ್ಸ್ ಬಗ್ಗೆ ಅಥವಾ ನಿಮ್ಮ ಅತ್ತೆ ಮಾವ ಇವ್ರುಗಳ ಆರೋಗ್ಯದ ಮೇಲೆ ಸ್ವಲ್ಪ ಗಮನ ತಗೊಳ್ಳಿ. ಇಲ್ಲಾಂದರೆ ಅದು ದೇವಸ್ಥಾನಕ್ಕೆ ಹೋಗಿರ್ಬೋದು, ಏನೂ ಆಗದಿರೋ ಥರ ಏನಾದರೂ ಒಂದು ಮಾಡ್ಕೊಳ್ಳೋದು ಒಳ್ಳೇದು ಅಂತ ಅಂತೀನಿ. ನಾನು 7th month ಇದ್ದಾಗಲೇ ನಮ್ಮ ತಂದೆ ತೀರೋಗಿತ್ತು. ಸೊ ನಾನು ತೀರೋದ್ಮೇಲೆ ಮನೇಲಿ ಗೂಡಾಕಕ್ಕೆ ಬರುತ್ತೆ ನಮ್ಮ ಅಪ್ಪನಿಗೆ. ಸೊ ಆವಾಗ ಪ್ರೆಗ್ನೆಂಟು ಮನೇಲಿ ಇರೋಂಗಿಲ್ಲ, ಈ ಥರ ಗೂಡು ಹಾಕಿದಾಗ ಪ್ರೆಗ್ನೆಂಟ್ ಮನೇಲಿ ಇರೋಂಗಿಲ್ಲ, ಕಳಿಸ್ಬಿಡಿ ಬೇರೆ ಕಡೆ ಎಲ್ಲಾದರೂ ಅಂತ ಹೇಳಿದಾಗ ಆವಾಗ ನನಗೆ ಒಂದಷ್ಟು ವಿಷಯಗಳು ಗೊತ್ತಾಗಿದ್ದು. ಸೊ ಈ ಥರ ಹೌದು, ನಾನು ಪ್ರೆಗ್ನೆಂಟ್ ಇದ್ದೆ, ನಮ್ಮ ಅಕ್ಕ ಒಬ್ರು ಹೇಳಿದ್ದು, ನಾನು ಪ್ರೆಗ್ನೆಂಟ್ ಇದ್ದೆ, ನನಗೂ 7th month ಇತ್ತು, ಆವಾಗ ನಮ್ಮ ತಂದೆ ತೀರೋದ್ರು, ನನ್ನೂ ಹಂಗೆ ಇರಬೇಡಿ ಅಂತ ಹೇಳಿದರು ಮನೇಲಿ, ಬಟ್ ನಾನು ಇದ್ದೆ, ಇನ್ನೆಲ್ಲಿ ಹೋಗೋಕ್ಕಾಗುತ್ತೆ ಆ ಒಂದು ಸ್ಥಿತಿಲಿ, ನಾನೆಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದೆ ಅಂತ ಒಬ್ರು ಹೇಳಿದ್ರು. ಇನ್ನೊಬ್ಬರು ನಮ್ಮ ಅತ್ತಿಗೆ, ಅವರು ಕೂಡ ಸೆಕೆಂಡ್ ಬೇಬಿಗೆ ಪ್ರೆಗ್ನೆಂಟು, ಪ್ರೆಗ್ನೆನ್ಸಿಲಿದ್ದರು, 7th ಮಂತಲ್ಲೇ ಇದ್ದರು ಅವರು ಕೂಡ ಅವ್ರ ತಂದೆನ ಕಳ್ಕೊಂಡ್ರು ಅದೇ ಟೈಮಲ್ಲಿ 7th month ಪ್ರೆಗ್ನೆನ್ಸಿಲಿ. ಸೊ ಇಬ್ಬರಾಯಿತು. ಇನ್ನೊಬ್ಬರು ಅವ್ರನ್ನೂ ಕೂಡ ಅವ್ರಿಗೇನು ಗೂಡಾಕೋಕೆ ಏನು ಹೇಳಿರಲಿಲ್ಲ, ಸೊ ಅಲ್ಲೇ ಇದ್ದರು, ಬಾಣ್ತನೆಲ್ಲ ಮುಗಿಸ್ಕೊಂಡು ಆಮೇಲೆ ಬಂದರು. ಇನ್ನು ನೆಕ್ಸ್ಟ್ ಬಂದು ಇನ್ನೊಬ್ಬರು ನಮ್ಮ ಅಕ್ಕ, ಸ್ವಂತ ಅಂದರೆ ದೊಡ್ಡಪ್ಪನ ಮಗಳೇ. ಸೊ ಅವರು ಕೂಡ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಅವ್ರ ಮಾವನ್ 7 ತಿಂಗಳಿದ್ದಾಗ ಅವ್ರ ಮಾವನ್ ಕಳ್ಕೊಂಡ್ರು. ಸೊ ಇದನ್ನೆಲ್ಲ ಕೇಳ್ತಿದ್ರೆ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಮೇ ಬಿ ಎಲ್ಲೋ ಒಂದು ಕಡೆ ನಿಜ ಹೌದು ಇರ್ಬೋದು ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಸೊ ಎಷ್ಟು ಎಕ್ಸಾಂಪಲ್ ಕೊಟ್ಟೆ, 3, ನಂದು ಸೇರಿ 4. ಸೊ 7 ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಏನಾಗುತ್ತೆ ನನಗಿನ್ನೂ ಗೊತ್ತಾಗ್ತಿಲ್ಲ, ಏನಿರ್ಬೋದು ಇದರಲ್ಲಿ ಏನು ಅಂತ ಗೊತ್ತಿಲ್ಲ. ಬಟ್ ಇದಂತೂ ನಿಜ. ದಯವಿಟ್ಟು ನೀವು ಏನಾದರೂ ಪ್ರೆಗ್ನೆಂಟ್ ಇದ್ದರೆ ನಿಮ್ಮ ಫ್ಯಾಮಿಲಿಯವ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಕಾಳಜಿ ತಗೊಳ್ಳಿ. ಅವರು ಹೆಲ್ತಲ್ಲಾಗಿರ್ಬೋದು, ಏನೇ ಒಂದು ಇದ್ರೂ ಕೂಡ ಹುಷಾರು ಮಾಡ್ಕೊಳ್ಳಿ, ಆದಷ್ಟು ತುಂಬ ಕಾಳಜಿಯಿಂದ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಹತ್ರದವ್ರನ್ನೇ ನೀವು ಕಳ್ಕೊಳ್ಳೋ ಸಂದರ್ಭ ಬರ್ಬೋದು, ನಮ್ಮ ಥರ ನೀವು ತಿಳಿದೇ ಆಗ್ಬೋದು, ನಮ್ಗೆ ಗೊತ್ತಿಲ್ಲ. ನನಗೆ ಅನುಭವ ಆದಮೇಲೆ ತಾನೇ ನನಗೆ ಇಷ್ಟೆಲ್ಲ ಗೊತ್ತಾಗಿದ್ದು, ಇವ್ರದ್ದೆಲ್ಲ ಇದೇ ಥರ ಆಗಿದೆ ಅಂತ. ನಾನು ಅವಾಗ ಕೂತ್ಕೊಂಡು ಯೋಚನೆ ಮಾಡಿದಾಗ ಹೌದಲ್ವಾ, ಅಯ್ಯೋ ಯಾಕೆ ಹಿಂಗೆ ಆಗುತ್ತೆ, ಯಾಕೆ ಹಿಂಗೆ ಆಗುತ್ತೆ ಅಂತ ಯೋಚನೆ ಮಾಡಿದಾಗ ಹಿಂಗಾಯಿತು. ದಯವಿಟ್ಟು ನೀವು ಈ ಒಂದು ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಮುಂಚಿತವಾಗಿಯೇ ಅಥವಾ ನಿಮ್ಮ ಫ್ಯಾಮಿಲಿ ಯಾರಾದರೂ ಪ್ರೆಗ್ನೆಂಟ್ ವುಮೆನ್ಸ್ ಇದ್ದರೆ ಅವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ, ಅಥವಾ ನೀವೀಗ ಅರ್ಥ ಮಾಡ್ಕೊಂಡಿರೋ ಅವ್ರಿಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ. ಇದ್ರಲ್ಲಿ ತುಂಬ ಆಗಿದೆ, ನಮಗೆ ಗೊತ್ತಿರೋ ಥರನೇ ಇಲ್ಲಿ ಇರಬೇಕಾದ್ರೆ ಗೊತ್ತಿಲ್ಲದಂಗೆ ನೀವು ಕೂಡ ನಿಮ್ಮ ಫ್ಯಾಮಿಲಿಗಳಲ್ಲಿ ಯೋಚನೆ ಮಾಡಿ, ಓ ಹೌದಲ್ವಾ ಹೌದಲ್ವಾ ಈ ಥರ. ಸೊ ನಿಮಗೂ ಒಂದಷ್ಟು ಎಕ್ಸಾಂಪಲ್ ಸಿಗುತ್ತೆ, ಯಾಕೆ ಹಿಂಗಾಯಿತು ಏನಾಯಿತು ಗೊತ್ತಿಲ್ಲ, ಬಟ್ ಆಗುತ್ತೆ, ಇದಂತೂ 100% ನಿಜ. ಈಗ suma gowdru mane ಅವ್ರನ್ನೇ ಒಂದು ಎಕ್ಸಾಂಪಲ್ ತೊಗೊಂಡ್ರೆ, ಅವರು ಸ್ನೇಹ ಅವರು 7 ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾರೆ. ಸೊ ಅವ್ರ ಮನೇಲಿ ಈಗ ಒಂದು ಸಾವು ಕೂಡ ಆಗಿದೆ. ಇದನ್ನೇ ಲೈವಾಗಿ ಎಕ್ಸಾಂಪಲ್ ತೊಗೋಬೋದು ನೀವು. ಹಾಂ, ಈಗ ನಾನು ರೀಸೆಂಟಾಗಿ ಹೇಳ್ದನಲ್ಲ, ನಮ್ಮ ಮಂಡ್ಯದವರೊಬ್ಬರು ಕಾವ್ಯ ಅಂತೇಳಿ, ಅವರು ಅವ್ರ ತಾಯಿ ಜಸ್ಟ್ 5 ದಿನ ಅಂತ ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಆಗಿದ್ದು, 5 ದಿನಕ್ಕೆ ಅವರು ಇಲ್ಲ. ಯಪ್ಪ, ಅದು ನಿಜವಾಗ್ಲೂ ತಂದೆ ತಾಯಿನ ಕಳ್ಕೊಂಡು ಬದುಕುವಂಥ ಜೀವನ ಇದೆಯಲ್ಲ, ನರಕ ಅಂತಲೇ ಹೇಳ್ಬೋದು. ದಯವಿಟ್ಟು ನಿಮ್ಮ ತಂದೆ ತಾಯಿಗೆ ಇರುವಷ್ಟು ದಿನ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ಹೇಳಬೇಕು ಅಂತಲೇ ನಾನು ಈ ಒಂದು ವೀಡಿಯೋ ಮಾಡಿದ್ದು. ಅದು ಬಿಟ್ಟರೆ ಇನ್ಯಾವುದೇ ಒಂದು ಕಾರಣದಿಂದ ನಾನು ವೀಡಿಯೋ ಮಾಡಿಲ್ಲ. ಇದಿಷ್ಟು ಈ ಒಂದು ಇನ್ಫಾರ್ಮೇಷನ್ನ ಕೊಡಬೇಕಿತ್ತು. ದಯವಿಟ್ಟು ನೀವೇನಾದರೂ ಪ್ರೆಗ್ನೆನ್ಸಿ ಜರ್ನಿಲಿದ್ದರೆ ನಿಮ್ಮ ನಿಮ್ಮ ತಂದೆ ತಾಯಿನ ಅಥವಾ ಅತ್ತೆ ಮಾವದಿರು ಯಾರೇ ಇದ್ದರೂ ಅವ್ರ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ಲಾದರೂ ಏನಾದರೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಸೊ ನೀವು ಅದನ್ನು ಯೋಚನೆ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಂದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಆರೋಗ್ಯವಾಗಿರೋಣ ಅಂತ ಹೇಳ್ತಾ, ನಿಮ್ಮ ಆರೋಗ್ಯದ ಮೇಲೆ ಕಾಳಜಿ ವಹಿಸಿ ಅಂತ ಹೇಳ್ತಾ, ಸೊ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಯಾರೇ ಇದ್ರೂ ಕೂಡ ಅವ್ರಿಗೆ ಶೇರ್ ಮಾಡಿ, ಮೇ ಬಿ ಅವ್ರಿಗೂ ಯೂಸ್ ಆಗ್ಬೋದು ಅಥವಾ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.